ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್. ಹೊಸ ವಿಡಿಯೋಗಳಿಗಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇವತ್ತಿನ ವಿಶೇಷ, ತುಂಬ ಎಣ್ಣೆಯನ್ನು ಕಡಿಮೆ ಉಪಯೋಗಿಸ್ಬಿಟ್ಟು ಒಂದೇ ಒಂದು ಚಮಚೆಯಲ್ಲಿ ಯಾವ ರೀತಿಯಾಗಿ ಪರ್ಫೆಕ್ಟ್ ಆಗಿರುವಂಥ ರುಚಿಯಾಗಿರುವಂಥ ಟೊಮೆಟೊ ಚಟ್ನಿಯನ್ನು ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಈ ಟೊಮೆಟೊ ಚಟ್ನಿಯನ್ನು ಮಾಡಲಿಕ್ಕೆ ಈ ರೀತಿಯಾಗಿರುವಂಥ ಟೊಮೆಟೊನ ತಗೊಂಡ್ರೆ ನಮ್ಮ ಟೊಮೆಟೊ ಚಟ್ನಿ ಸಖತ್ತಾಗಿರುತ್ತೆ, ಟೇಸ್ಟ್ನಲ್ಲಿ ಸೂಪರ್ ಅಂತಲೇ ಹೇಳ್ಬೋದು. ಈ ಟೊಮೆಟೊ ಚಟ್ನಿ ಮಾಡಲಿಕ್ಕೆ ಇದು ಜವಾರಿ ಭಾಷೆಯಲ್ಲಿ ಹೇಳೋದಾದರೆ ಹೈಬ್ರಿಡ್ ಟೊಮೆಟೊ, ಸಿಮ್ಲಾ ಟೊಮೆಟೊ ಕೂಡ ಅಂತಾರೆ ಇದಕ್ಕೆ. ಈ ರೀತಿಯಾಗಿರುವಂಥ ಟೊಮೆಟೊನ ತಗೊಂಡ್ರೆ ಇದರಲ್ಲಿ ಜಾಸ್ತಿ ನೀರಿನ ಅಂಶ ಇರಲ್ಲ, ಹುಳಿ ಕೂಡ ಜಾಸ್ತಿ ಇರಲ್ಲ. ಹಾಗಾಗಿ ನಮ್ಮ ಚಟ್ನಿ ಏನಾಗುತ್ತೆ, ಎಕ್ಸಲೆಂಟ್ ಆಗುತ್ತೆ. ಮೇನಾಗಿ ಈ ಚಟ್ನಿಯನ್ನು ಮಾಡಲಿಕ್ಕೆ ಮಿಕ್ಸರ್ ಬೇಡ, ಗ್ರ್ಯಾಂಡರ್ ಬೇಡ, ಯಾವುದೇ ಸಾಮಗ್ರಿ ಬೇಡ ನಮಗೆ. ನಾವು ಈಸಿಯಾಗಿ ಇನ್ಸ್ಟಂಟಾಗಿ ಮಾಡುವಂಥ ಈ ಚಟ್ನಿಯನ್ನು ತುಂಬ ಸರಳವಾದ ವಿಧಾನದಲ್ಲಿ ತುಂಬ ಸಿಂಪಲ್ಲಾಗಿ ಅಷ್ಟೇ ರುಚಿಯಾಗಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಬನ್ನಿ, ಹಾಗಾದರೆ ಈ ರೆಸಿಪಿಯನ್ನು ಮಾಡಲಿಕ್ಕೆ ಏನು ಸಾಮಗ್ರಿ ಬೇಕು, ಹೇಗೆ ಮಾಡೋದಂತ ರೆಸಿಪಿಯನ್ನು ಶುರು ಮಾಡೋ ಬನ್ನಿ. ಸ್ವಲ್ಪ ಕೂಡ ಟೈಮ್ ವೇಸ್ಟ್ ಮಾಡಿದೆ. ಇದಕ್ಕೆ ನೋಡ್ರಿ, ಜಾಸ್ತಿ ಸಾಮಗ್ರಿ ಏನೂ ಬೇಕಾಗಿಲ್ಲ. ಬರೇ ಒಂದು ನಾಲ್ಕು ಸಾಮಗ್ರಿಯಲ್ಲಿ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಈ ಟೊಮೆಟೊ ಚಟ್ನಿ ರೆಡಿ ಆಗುತ್ತೆ. ನೋಡೋದು ಕೂಡ ತುಂಬಾ ಸುಂದರವಾಗಿರುತ್ತೆ, ನಾಲಿಗೆ ರುಚಿನೂ ಅಷ್ಟೇ ಕೊಡುತ್ತೆ. ನಮ್ಮ ಆರೋಗ್ಯ ಏನಾದರೂ ಕೆಟ್ಟಿದ್ದಾಗ ನಮ್ಮ ನಾಲ್ಗೆಗೆ ರುಚಿ ಕೊಡುವಂಥ ಚಟ್ನಿ ಅಂತ ನಮ್ಮ ನೆನಪಾಗೋದಂದರೆ ಈ ಟೊಮೆಟೊ ಚಟ್ನಿ. ಬನ್ನಿ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನಾವು ಗ್ಯಾಸನ್ನು ಹಚ್ಕೊಂಡ್ಬಿಟ್ಟು ಒಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಅದರಲ್ಲಿ ನೋಡ್ರಿ, ನಾನು ಹಾಕ್ತಿರೋದು ಒಂದೇ ಒಂದು ಚಮಚೆ ತುಪ್ಪ, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ. ಇದಕ್ಕೆ ಸಾಸಿವೆಯನ್ನು ಹಾಕೊಳ್ಳಿಕ್ಕೆ ಹೋಗಬೇಡಿ, ಇದಕ್ಕೆ ಸಾಸಿವೆ ಹಾಕಬಾರ್ದು ನಾವು. ಜೀರಿಗೆ ಸ್ವಲ್ಪ ಹೊಂಬಣ್ಣ ಬರಲಿ, ಚಟಪಟ ಅನ್ನಲಿ. ಅದರಲ್ಲಿ ನೋಡ್ರಿ, ಎಳೆಯದಾಗಿರುವಂಥ ಫ್ರೆಶ್ ಆಗಿರುವಂಥ ಕರಿಬೇವನ್ನು ಹಾಕೊಂಡ್ರೆ ನಮ್ಮ ಚಟ್ನಿ ತುಂಬಾ ಎಕ್ಸಲೆಂಟ್ ಆಗುತ್ತೆ. ಆದಷ್ಟು ನೀವು ಕೂಡ ಎಳೆದಾಗಿರುವಂಥ ಫ್ರೆಶ್ ಆಗಿರುವಂಥ ಕರಿಬೇವನ್ನು ಹಾಕೊಳ್ರಿ. ಇಲ್ಲೇ ನಾನೊಂದು ನಾಲ್ಕು ಗಡ್ಡೆಯಷ್ಟು ಕರಿಬೇವನ್ನು ಹಾಕ್ಕೊಂಡು, ಕರಿಬೇವು ಕ್ರಿಸ್ಪಿ ಆದ ನಂತರ ಮೀಡಿಯಮ್ ಗಾತ್ರದ ನಾಲ್ಕು ಟೊಮೆಟೊನ ನಾನಿಲ್ಲಿ ಕಟ್ ಮಾಡಿಟ್ಕೊಂಡಿದ್ದೀನಿ. ತುಂಬ ನೋಡ್ರಿ, ಕಲರ್ ಕೂಡ ಎಷ್ಟು ಸಖತ್ತಾಗಿದೆ ಅಂತ. ನಿಮ್ಗೆ ಯಾವ ರೀತಿ ಟೊಮೆಟೊ ತೊಗೋಬೇಕು ಅನ್ನೋದು ಆಲ್ರೆಡಿ ನಾನು ತೋರಿಸಿದ್ದೀನಿ. ಇದು ತೂಕದಲ್ಲಿ ಹೇಳೋದಾದರೆ ನಾಲ್ಕುನೂರು ಗ್ರಾಮ್ ಟೊಮೆಟೊ ಆಗ್ಬೋದು ಬಂಧುಗಳೇ. ಅದನ್ನ ಇವಾಗ ಚಿಕ್ಕದಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದರಲ್ಲಿ ಎಣ್ಣೆಯಲ್ಲಿ ಹಾಕ್ಕೊಂಡೆ. ಅದಕ್ಕೆ ರುಚಿಗನುಸಾರ ಒಂದು ಕಾಲು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಾವು ಮತ್ತೆ ಇದಕ್ಕೆ ಎಣ್ಣೆ ಕೂಡ ಹಾಕ್ತಾ ಇಲ್ಲ. ನಾವು ಒಂದೇ ಒಂದು ಚಮಚೆಯಲ್ಲಿ ಪರ್ಫೆಕ್ಟ್ ಆಗಿರುವಂಥ ರುಚಿಯಾಗಿರುವಂಥ ಟೊಮೆಟೊ ಚಟ್ನಿಯನ್ನು ಮಾಡ್ತಾ ಇದ್ದೀವಿ. ಬನ್ನಿ ಬಂಧುಗಳೇ, ತುಂಬ ಅಂದರೆ ತುಂಬ ಸಿಂಪಲ್ ಆಗಿರುತ್ತೆ, ರುಚಿಯಲ್ಲಿ ಮಾತ್ರ ಎಕ್ಸಲೆಂಟ್ ಆಗಿರುತ್ತೆ ಅಂತಲೇ ಹೇಳಬಹುದು.
ಒಂದು ಎರಡೇ ನಿಮಿಷದಲ್ಲಿ ರೆಡಿಯಾಗುವಂಥ ಈ ಚಟ್ನಿ ಎಲ್ಲದಕ್ಕೂ ನಮಗೆ ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಕೋಬಹುದು ನಾವು. ಇವಾಗ ನೋಡ್ರಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ವಿ. ಇದನ್ನ ಇವಾಗ ಮುಚ್ಚಿಡೋಣ. ಫ್ಲೇಮು ಲೋನಲ್ಲೇ ಇರಲಿ. ಸ್ವಲ್ಪ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡೆ. ಹಾಗೆ ನೋಡ್ರಿ, ಇಲ್ಲಿ ಒಂದು ಎರಡು ಚಮಚದಷ್ಟು ಬೆಲ್ಲ. ಬೆಲ್ಲ ನಿಮಗೆ ಎಷ್ಟು ಬೇಕು ಅನ್ನೋದು ನೋಡ್ಕೊಂಡು ಹಾಕ್ಕೊಳ್ರಿ. ಕೆಲವ್ರಿಗೆ ಸ್ವೀಟ್ ಜಾಸ್ತಿ ಇಷ್ಟ ಆಗಲ್ಲ, ಅವ್ರು ಏನು ಮಾಡಬೇಕು, ಸ್ವಲ್ಪ ಕಮ್ಮಿ ಹಾಕ್ಕೊಳ್ರಿ. ಸ್ವಲ್ಪ ಇಲ್ಲ ಸ್ವಲ್ಪ ನಾವು ಸ್ವೀಟ್ ಹಾಕೋದ್ರಿಂದ ಚಟ್ನಿ ಬ್ಯಾಲೆನ್ಸ್ ಆಗುತ್ತೆ, ನಮ್ಮ ಟೇಸ್ಟ್ ಕೊಡುತ್ತೆ. ಈಗ ಚೆನ್ನಾಗಿ ನೋಡ್ರಿ, ನಾವು ಇವಾಗ ಮಿಕ್ಸ್ ಮಾಡ್ಕೊಂಡ್ವಿ. ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನು ನಾವು ಮುಚ್ಚಿಟ್ಟು ಒಂದು ಎರಡು ನಿಮಿಷಕ್ಕೆ ಒಂದು ಸಾರಿ, ಎರಡು ನಿಮಿಷಕ್ಕೆ ಒಂದು ಸಾರಿ ಅವಾಗವಾಗ ಮುಚ್ಚಳವನ್ನು ತೆಗೆದು ನಾವು ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಅಂದರೆ ನಮಗೆ ಬೇಗನೆ ಬೇಯುತ್ತೆ. ಆಲ್ರೆಡಿ ಇವಾಗ ನಾವು ಇದನ್ನು ಬೇಗನೆ ಬೇಯಲಿಕ್ಕೆ ಇದರ ಟೊಮೆಟೊ ಹಾಕಿದ್ವಿ, ಮತ್ತು ಉಪ್ಪು ಹಾಕಿದ್ವಿ ಟೊಮೆಟೊದಲ್ಲಿ, ಮತ್ತು ಬೆಲ್ಲ ಕೂಡ ಹಾಕಿದ್ವಿ. ಈ ಬೆಲ್ಲ ಮತ್ತು ಟೊಮೆಟೊ ಏನಾಗುತ್ತೆ ಅಂದರೆ ಜಲ್ದಿ ಬೇಯಲಿಕ್ಕೆ ಏನಾಗುತ್ತೆ ಸಪೋರ್ಟ್ ಮಾಡುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿದ ತಕ್ಷಣ ಮತ್ತು ಬೆಲ್ಲ ಮತ್ತು ಉಪ್ಪನ್ನು ಸೇರಿಸಿದ್ವಿ. ಇವಾಗ ಒಂದು ಎರಡು ನಿಮಿಷದ ನಂತರ ಮುಚ್ಚಳವನ್ನು ತೆಗೆದು ಮತ್ತೆ ನಾವು ಮಿಕ್ಸ್ ಮಾಡ್ಕೋಬೇಕು. ಅದರಲ್ಲಿರುವಂಥ ಈ ನೀರಿನ ಅಂಶ ಏನಿದೆ ಅಲ್ವಾ, ಅದು ಕ್ರಮೇಣ ಏನಾಗುತ್ತೆ, ಕಮ್ಮಿ ಆಗ್ತಾ ಬರುತ್ತೆ. ಆವಾಗ ನಮ್ಮ ಟೊಮೆಟೊ ಕೂಡ ತುಂಬಾ ಸಾಫ್ಟ್ ಆಗುತ್ತೆ. ಇವಾಗ ನೋಡಿರಿ, ಒಂದು ಎರಡು ನಿಮಿಷ ಆದ ನಂತರ ನಾನು ಮುಚ್ಚಿಟ್ಟೆ. ಇದೇ ರೀತಿಯಾಗಿ ಒಂದು ಎರಡರಿಂದ ಮೂರು ಸಾರಿ ನಾವು ಇದೇ ಪ್ರೊಸೀಜರ್ನ ಫಾಲೋ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ನಮ್ಮ ಟೊಮೆಟೊ ಅನ್ನೋದು ಸ್ಮೂತ್ ಆಗುತ್ತೆ. ಈಗ ನೋಡ್ರಿ ಎಷ್ಟು ಚೆನ್ನಾಗಿ ಸ್ಮೂತ್ ಆಗಿದೆ. ನಾವು ಹಾಕಿರುವಂಥ ಒಂದೇ ಒಂದು Spoon ಎಣ್ಣೆ ಕೂಡ ಮೇಲೆ ತೇಲ್ತಾ ಇದೆ ನೋಡ್ರಿ. ಇವಾಗ ನೋಡ್ರಿ, ಚೆನ್ನಾಗಿ ಇದನ್ನು ಟೈಟಾಗಿ ನೀವು ಇಕ್ಕಳದಿಂದ ಹಿಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಪ್ರೆಸ್ ಮಾಡಿಕೊಡ್ರಿ. ಇದಕ್ಕೇನು ಮಿಕ್ಸರು ಗ್ರೈಂಡರು ಏನೂ ಬೇಡ. ಇದಕ್ಕೆ ನೋಡ್ರಿ, ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನೀವು ಇಲ್ಲಿ ಖಾರನ ಸೇರಿಸ್ಕೋಬಹುದು. ಇಲ್ಲಿ ನಾನು ಒಂದು ದೊಡ್ಡ ಚಮಚದಿಂದ ಒಂದು ಚಮಚೆಯಷ್ಟು ನಾನಿಲ್ಲಿ ಚಿಲ್ಲಿ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ನೋಡ್ರಿ, ಈಗ ಎಷ್ಟು ಮೆತ್ತಗಾಯಿತು ನಮ್ಮದು. ಬರೀ ಸ್ಪೂನಿನಿಂದ ಬರೀ ನಾನು ಹಿಂಗೆ ಮಿಕ್ಸ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಅದುಮ್ತಾ ಇದ್ದೀನಿ. ಈಗ ಇಷ್ಟು ಪ್ರೆಸ್ ಮಾಡೋದ್ರಿಂದ ಏನಾಯ್ತು, ನಮ್ಮ ಚಟ್ನಿ ಅನ್ನೋದು ರೆಡಿ ಆಗಿಬಿಡ್ತು. ಒಂದೇ ಒಂದು ಕ್ಷಣದಲ್ಲಿ ನಮ್ಮ ಚಟ್ನಿ ಅನ್ನೋದು ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಇದು ಟೈಮ್ ಜಾಸ್ತಿ ತೊಗೊಳ್ಳಲ್ಲ ಇದು ಮಾಡಲಿಕ್ಕೆ. ಈಗ ನೋಡ್ರಿ, ನಮ್ಮ ಚಟ್ನಿ ರೆಡಿ ಆಯಿತು. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡಿದ್ದೀನಿ. ಆಫ್ ಮಾಡ್ಕೊಂಡ ನಂತರ ಇನ್ನೂ ಒಂದು ಸ್ವಲ್ಪ ನಾನಿದ್ರೆ ಮೆತ್ತಗೆ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಮೆತ್ತಗೆ ಬೇಕೋ ಅಷ್ಟು ಮೆತ್ತಗೆ ಮಾಡ್ಕೋಬಹುದು. ಇದು ಸ್ವಲ್ಪ ನಮಗೇನಂದರೆ ತರಿ ತರಿ ಆಗಿದ್ದರೆ ಚೆನ್ನಾಗಿ ತಿನ್ನಲಿಕ್ಕೆ ಕೂಡ ಚೆನ್ನಾಗಿರುತ್ತೆ, ನೋಡ್ಲಿಕ್ಕೆ ಕೂಡ ಚೆನ್ನಾಗಿರುತ್ತೆ ಅಂದ್ಕೊಂಡು ನಾವು ಫುಲ್ಲು ಪೇಸ್ಟ್ ಮಾಡ್ಕೊಂಡಿಲ್ಲ. ನೀವು ಬೇಕಂದರೆ ಇನ್ನೂ ಪೂರ್ತಿಯಾಗಿ ಪೇಸ್ಟ್ ಮಾಡ್ಕೋಬೋದು. ಮುದ್ದೆ ಕೋಲಿನಿಂದ ತೊಗೊಂಡು ನೀವು ಸ್ವಲ್ಪ ಕುಟ್ಟಿದಂಗೆ ಮಾಡಿದ್ರೆ ಫುಲ್ಲು ಪೇಸ್ಟ್ ಆಗುತ್ತೆ. ನೋಡಿರಿ, ನಮ್ಮ ಪರ್ಫೆಕ್ಟ್ ಆಗಿರುವಂಥ ಸೂಪರ್ ಆಗಿರುವಂಥ ಟೊಮೆಟೊ ಚಟ್ನಿ ರೆಡಿ ಆಯಿತು. ಯಾವ ರೀತಿ ಮಾಡಬೇಕು ಅಂತ ಅರ್ಥ ಆಯ್ತಲ್ವಾ? ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿ. ಇವತ್ತಿನ ರೆಸಿಪಿ ಇಲ್ಲಿ ಮುಗಿಸೋಣ. ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching. Bye.